ಎಲ್ಲ ಕ್ರಿಕೆಟ್ ಅಭಿಮಾನಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಐತೆ. ಏನಪ್ಪ ಅಂತಂದರೆ, ಮೊನ್ನೆ ಲಕ್ನೋ ಜೊತೆ ನಾವು ಆರ್ಸಿಬಿ ಅಬ್ಬರದ ಬ್ಯಾಟಿಂಗಿಂದ ಗೆದ್ಬಿಟ್ಟು ನಾವು ಡೈರೆಕ್ಟಾಗಿ ಕ್ವಾಲಿಫೈಯರ್ ಒನ್ನ ಪಂಜಾಬ್ ಕಿಂಗ್ಸ್ ಜೊತೆ. ಸೊ ನೋಡ್ಕೊಳ್ಳಿ, ಚಂಡೀಗಢನಲ್ಲಿ ಇರ್ತಕ್ಕಂಥ ಮುಲ್ಲನ್ಪುರ ಸ್ಟೇಡಿಯಂನಲ್ಲಿ ಇವತ್ತು ಕ್ವಾಲಿಫೈಯರ್ ಒನ್ನ ನಮ್ಮ ಒಂದು ಆರ್ಸಿಬಿ ತಂಡ ಪಂಜಾಬ್ ಕಿಂಗ್ಸ್ ಜೊತೆ ಆಡ್ತೈತೆ. ಸೊ ಅಲ್ಲಿ ಬಂದುಬಿಟ್ಟು ಏನಾದರೂ ಮಳೆ ಕಾಟ ಇರುತ್ತಂತ ನಿಮಗೆ ಹೇಳ್ಕೊಡ್ತೀನಿ. ಇಲ್ಲಿ ನೋಡ್ಕೊಳ್ಳಿ, ಮೊನ್ನೆ ಬಂದುಬಿಟ್ಟು ಲಕ್ನೋ ಜೊತೆ ನಮ್ಮ ಒಂದು ಆರ್ಸಿಬಿ ಅಬ್ಬರದ ಬ್ಯಾಟಿಂಗಿಂದ ಸೊ ಗೆದ್ಬಿಟ್ಟು ನಾವು ಪಂಜಾಬ್ ಕಿಂಗ್ಸ್ ಜೊತೆ ಕ್ವಾಲಿಫೈಯರ್ ಒನ್ನ ಇವತ್ತು ಆಡ್ತಿದ್ದೀವಿ. ಸೊ ಅಲ್ಲಿ ಮಳೆ ಕಾಟ ಇರುತ್ತಾ? ಸೊ ಪಿಚ್ಚು ಯಾರಿಗೆ ಸಹಕಾರಿಯಾಗಿದೆ? ಸೊ ಎಷ್ಟು ರನ್ಗಳ ಮಳೆನ ಸುರಿಸ್ಬೋದು ಅಂತ, ಮಳೆ ಬರಲ್ಲ, ಸೊ ಎಷ್ಟು ರನ್ಗಳ ಮಳೆನ ಸುರಿಸ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವತ್ತು ಏನಪ್ಪ ಅಂತಂದರೆ, ಪಂಜಾಬ್ ಕಿಂಗ್ಸು ಮತ್ತು ಬಂದುಬಿಟ್ಟು ನಮ್ಮ ಒಂದು ಆರ್ಸಿಬಿ ತಂಡ ಪಂಜಾಬ್ ಜೊತೆ ಕ್ವಾಲಿಫೈಯರ್ ಒನ್ನ ಚಂಡೀಗಢದ ಮುಲ್ಲನ್ಪುರ ಕ್ರೀಡಾಂಗಣ ಸ್ಟೇಡಿಯಂದಲ್ಲಿ ಆಡ್ತೈತೆ. ಸೊ ನೋಡ್ಕೊಳ್ಳಿ, ಈ ಒಂದು ಪಿಚ್ಚು ಯಾರಿಗೆ ಸಹಕಾರಿಯಾಗೈತೆ ಅಂತಂದರೆ, ಈ ಒಂದು ಪಿಚ್ಚು ಬ್ಯಾಟಿಂಗಿಗೆ ಸಹಕಾರಿಯಾಗೈತೆ. ಇಲ್ಲಿ ಯಾರು ಫಸ್ಟು ಟಾಸ್ನ ಮಾಡ್ತಾರೆ, ಸೊ ಅವರು ಬಂದುಬಿಟ್ಟು ಅವರು ಫೀಲ್ಡಿಂಗ್ನ ತೊಗೊಳ್ಬೇಕು. ಸೊ ಫೀಲ್ಡಿಂಗ್ ತೊಗೊಂಡ್ರೆ ಸೊ ಅವರು ಚೇಸ್ನ ಮಾಡೋಕ್ಕೆ ಈಸಿಯಾಗಿರುತ್ತೆ. ಟಾಸ್ ಗೆದ್ದವರು ಇವತ್ತು ಮ್ಯಾಚ್ನ ಗೆಲ್ತಾರೆ ಅಂತ ಸೊ ಅದು ಕ್ಲಿಯರ್ ಕಟ್ಟಾಗಿ ಹೇಳ್ಬೋದು. ಸೊ ಆರ್ಸಿಬಿ ಪ್ಲೇಯಿಂಗ್ 11 ಏನಿರುತ್ತೆ ಅಂತಂದರೆ, ಸೊ ಹ್ಯಾಜಲ್ವುಡ್ ಇನ್ ಆಗ್ತಾರೆ ಅಥವಾ ಟಿಮ್ ಡೇವಿಡ್ ಫಿಟ್ ಆಗಿದ್ದರೆ ಇನ್, ಅಂದರೆ ಒಳಗಡೆ ಟೀಮಲ್ಲಿ ಬರ್ತಾರೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.